ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಮನೆ ಬಿಟ್ಟು ಹೋಗ್ತಾ ಇರೋ ಝಾನ್ಸಿನ ಸಂಗೀತ ಹೋಗಿ ಎಲ್ಲ ವಿಷಯನೂ ಹೇಳಿ ಝಾನ್ಸಿ ಹೋಗೋದನ್ನ ತಡೆದಿರ್ತಾಳೆ. ಆಗ ಝಾನ್ಸಿ, ಇವರು ನನ್ನ ಹಿಂದೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರಾ, ನನ್ನ ಕಳ್ಸೋಕೆ ಇಷ್ಟೊಂದು ಪ್ಲಾನ್ ಮಾಡ್ತಾ ಇದ್ದಾರಾ, ನಾನು ನೋಡೇ ಬಿಡ್ತೀನಿ ನಾನಾ ಅವರ ಅಂತ ಅನ್ಕೊಂಡು ಮನೆಗೆ ವಾಪಸ್ ಬಂದಿರ್ತಾಳೆ. ಪುರೋಹಿತರೇ ಬಂದ್ರು ಅಂತ ಪಲ್ಲವಿ ಹೋಗಿ ಡೋರ್ನ ಓಪನ್ ಮಾಡಿ ನೋಡ್ತಾಳೆ. ಆಗ ಝಾನ್ಸಿನ ಕಂಡು ಎಲ್ರಿಗೂ ಶಾಕ್ ಆಗತ್ತೆ. ಆಗ ಅಜ್ಜಿ, ಏನೇ ಯಾಕೆ ಬಂದಿದೀಯ ವಾಪಸ್ಸು ಅಂತ ಕೇಳಿದಾಗ, ಅಜ್ಜಿ ಅದು ಸಾರಿ ಕೇಳೋಕೆ ಅಂತ ಅಂದಾಗ ಮಂಜುಳಾ, ಏನೋ ಸ್ಯಾರಿನಾ, ಹೋಗೋ ಅದ್ಯಾವ್ದೋ ಸ್ಯಾರಿ ತಂದಿಟ್ಟಿದಾಳಂತೆ ನೋಡು, ಅದ್ ಯಾವ್ದಾವ್ದು ಇದೆಯೋ ಕೊಟ್ ಕಳಿಸು ಹೋಗ್ಲಿ ಅಂತ ಮಂಜುಳಾ ಹೇಳ್ತಾಳೆ. ಆಗ ಝಾನ್ಸಿ, ಅದು ಸ್ಯಾರಿ ಅಲ್ಲ ಅತ್ತೆ, ಸಾರಿ ಸಾರಿ ಕೇಳೋಕೆ ಅಂತ ಬಂದೆ, ನಿಮಗೆಲ್ಲ ನನ್ನಿಂದ ಬೇಜಾರಾಗಿದೆಯಲ್ಲ ಅದಕ್ಕೆ ಸಾರಿ ಕೇಳೋಕೆ ಅಂತ ವಾಪಸ್ ಬಂದೆ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗತ್ತೆ. ಆಗ ಪಲ್ಲವಿ, ಏನು ಸಾರಿ ಕೇಳೋಕ್ ಬಂದೀಯಾ, ಯಾವೊಳಗೆ ಬೇಕು ನಿನ್ ಸಾರಿ, ನಮ್ಗೇನು ಸಾರಿ ಬೇಕಾಗಿಲ್ಲ, ಫಸ್ಟ್ ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾಳೆ. ಆಗ ಝಾನ್ಸಿ, ನೀನು ಹೋಗ್ಬೇಕಾ, ನಾನು ಯಾಕೆ ಹೋಗ್ಬೇಕು, ಅಲ್ಲ ನಮ್ಮ ಹಸ್ಬೆಂಡ್ ಹೇಳಿದ್ರು ಸಾರಿ ಕೇಳಿದ್ರೆ ಇಲ್ಲೇ ಇರ್ಬೋದು ಅಂತ, ಅದಕ್ಕೆ ಸಾರಿ ಕೇಳ್ತೀನಿ, ಸಾರಿ ಕೇಳಿದ್ಮೇಲೆ ಮತ್ತೆ ಯಾಕೆ ನಾನು ಹೋಗ್ಲಿ, ಇದು ನನ್ನ ಮನೆ ಅಲ್ವಾ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಸಾರಿ ಕೇಳ್ತಾ ಹೋಗ್ತಾಳೆ. ಹಾಗೆ ದೊಡ್ಡ ಮಾವ, ನೀವು ಪದೇ ಪದೇ ಕ್ಯಾಬ್ ಬುಕ್ ಮಾಡೋ ಅವಶ್ಯಕತೆ ಇನ್ ಮುಂದೆ ಇರಲ್ಲ, ಯಾಕಂದ್ರೆ ನಾನು ಸಾರಿ ಕೇಳ್ತಾ ಇದ್ದೀನಿ ಅಲ್ವಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾ, ಅತ್ತೆ ನನ್ ಮುದ್ದು ಅತ್ತೆ ಅಲ್ವಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹಾಗೆ ಹೇಳ್ತಾ ಎಲ್ರನ್ನೂ ಕ್ಷಮೆ ಕೇಳ್ತಾಳೆ. ಈ ಕಡೆ ರಾಯ್ ತಾತನ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ತಾತನ ಹತ್ರ, ಸಾರ್ ನೀವು ಹೇಳಿದ್ದು ನಿಜ ನೋಡಿ, ಯಾಕಂದ್ರೆ ಮೇಡಮ್ ಅವ್ರಿಗೆ ನಾನು ಫೋನ್ ಮಾಡಿದ್ದೆ, ಅಲ್ಲೇನಾದ್ರೂ ತೊಂದರೆ ಇದೆಯಾ ಅಂತ ಕೇಳಕ್ ಫೋನ್ ಮಾಡಿದ್ರೆ ಮೇಡಮು ನನಗೆ ಯಾಕೆ ತೊಂದರೆ ಇರುತ್ತೆ, ಏನೇ ಆದ್ರೂ ಇದು ನನ್ನ ಗಂಡನ ಮನೆ ಅಲ್ವಾ, ಒಂದ್ ಮಾತು ಬರುತ್ತೆ ಹೋಗುತ್ತೆ, ಹಾಗಂತ ನಾನು ಮನೆ ಬಿಟ್ಟು ಬಂದ್ಬಿಡ್ಲಾ, ನಿನ್ಗೆ ಯಾರು ಹೇಳಿದ್ರು ನಾನು ಮನೆ ಬಿಟ್ಟು ಬರ್ತಾ ಇದ್ದೀನಿ ಅಂತ, ಇದು ನನ್ನ ಗಂಡನ ಮನೆ, ಎಷ್ಟೇ ಕಷ್ಟ ಆದ್ರೂ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ರು ಸಾರ್ ಅಂತ ರಾಯ್ ಹೇಳ್ತಾನೆ. ಆಗ ತಾತ, ಹೌದಾ ಝಾನ್ಸಿ ಹೀಗೆಲ್ಲ ಮಾತಾಡಿದ್ಲಾ, ನಿಜವಾಗ್ಲೂ ನನ್ಗೆ ನಂಬೋಕೆ ಆಗ್ತಾ ಇಲ್ಲಪ್ಪ, ಅವಳು ಇಷ್ಟೊಂದು ಬದಲಾಗಿದ್ದಾಳಾ, ಒಳ್ಳೇದೇ ಆಯ್ತು, ಅವಳು ಈ ಗುಣನ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲಪ್ಪ, ಅವಳಿಗೆ ಒಳ್ಳೇದಾಗ್ಲಿ ಅಂತ ಅಳ್ತಾ ತಾತ ಹೇಳ್ತಾನೆ. ಈ ಕಡೆ ಮನೇಲಿ ಝಾನ್ಸಿ ಬರೋದನ್ನ ಯಾರು ಎಕ್ಸ್ಪೆಕ್ಟ್ ಮಾಡಿರೋದೇ ಇಲ್ಲ. ಅಂದ್ಮೇಲೆ ಇವಳು ಯಾಕೆ ಬಂದ್ಲು, ಹೋಗಿದ್ಲಲ್ವಾ, ಇವಳಿಗೆ ಕಷ್ಟ ಅಂತ ಅನಿಸ್ಲೇ ಇಲ್ವಾ ನಾವು ಕೊಟ್ಟಿರೋ ಕಷ್ಟ, ಅಷ್ಟೆಲ್ಲ ಕೆಲಸ ಮಾಡಿ ಇವಳು ಇರೋದಿಲ್ಲ ಅನ್ಕೊಂಡ್ರೆ ಆದ್ರೆ ವಾಪಸ್ ಬಂದ್ಬಿಟ್ಲಲ್ಲ, ಇವಳು ವಾಪಸ್ ಬರೋಕೆ ಏನ್ ಕಾರಣ ಇರ್ಬೋದು ಅಂತ ಎಲ್ರು ಯೋಚನೆ ಮಾಡ್ತಾ ಇರುವಾಗ ಸಂಗೀತ, ಕಾರಣ ಏನಿರುತ್ತೆ ಅಜ್ಜಿ? ಅಣ್ಣನ ಮೇಲೆ ಅವರಿಗೆ ತುಂಬಾನೇ ಪ್ರೀತಿ ಇದೆ ಅಂದಮೇಲೆ ಅಣ್ಣನ ಜೊತೆಗೆ ಬಾಳ್ಬೇಕು ಅಂತ ಅನ್ಕೊಂಡಿರ್ತಾರೆ. ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ಇಲ್ಲೇ ಇದ್ದು ಅನ್ಭವಿಸೋಣ ಅಂತ ವಾಪಸ್ ಬಂದಿರ್ತಾರೆ ಅಷ್ಟೇ ಅಂತ ಹೇಳಿದಾಗ ಪಲ್ಲವಿ, ಅದೇಗೆ ಆಗುತ್ತೆ? ಅವಳು ಮನೆಗಿದ್ರೆ ನಾನು ಹೇಗೆ ನನ್ನ ಗಂಡನ ಮನೆಗೆ ಹೋಗೋದು? ನನ್ನ ಜೀವನ ಯಾವಾಗ ಸರಿ ಹೋಗೋದು? ಇನ್ ಮುಂದೆ ನಾನು ಕೊಡೋ ಟಾರ್ಚರ್ಗೆ ಅವಳಿಗೆ ನಿಂದ್ರಕ್ಕಾಗ್ಬಾರ್ದು, ಅಷ್ಟೊಂದು ಟಾರ್ಚರ್ ಕೊಡ್ತೀನಿ, ನೋಡ್ತಾ ಇರೋ ಅವಳು ಯಾವ ತರ ಮನೆ ಬಿಟ್ಟು ಓಡಿಸ್ತೀನಿ ಅಂತ ಅಂತ ಹೇಳುವಾಗ ಝಾನ್ಸಿ ಒಳಗಡೆಯಿಂದ ಬರ್ತಾಳೆ. ಓ ಸಾರಿ, ಅದೇನೋ ಮಾತಾಡ್ತಾ ಇದ್ದಂಗಿತ್ತು, ನಾನು ಬಂದು ಡಿಸ್ಟರ್ಬ್ ಮಾಡ್ಬಿಟ್ನೇನೋ. ಅದು ಲಿಸ್ಟ್ ನೋಡಿದೆ, ಲಿಸ್ಟಲ್ಲಿ ನೆಕ್ಸ್ಟು ಪಾತ್ರೆ ತಿಕ್ಕುದಿತ್ತು, ಅದಕ್ಕೆ ಪಾತ್ರೆ ತಿಕ್ಕೋಣ ಅಂತ ಹೊರಗಡೆ ಬಂದೆ ಅಂತ ಹೇಳಿದಾಗ, ಹೌದಾ ಹೋಗಿ ಹಾಗಾದ್ರೆ ಪಾತ್ರೆ ತಿಕ್ಕು ಅಂತ ಪಲ್ಲವಿ ಹೇಳ್ತಾಳೆ. ಈ ಕಡೆ ತುಳಸಿ ತುಂಬಾನೇ ಟೆನ್ಷನ್ ಅಲ್ಲಿ ಓಡಾಡ್ತಾ ಇರ್ತಾಳೆ. ಆಗ ಪ್ರಣವ್, ಏನ್ ಮಾಮ್ ಯಾಕೆ ಈ ತರ ಅಡ್ಡಾಡ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದಾಗ, ಇಲ್ಲ ಕಣೋ, ಅದು ಒಂದು ಫೋನ್ ಕಾಲಿಗೆ ವೇಟ್ ಮಾಡ್ತಾ ಇದ್ದೆ ಅಂತ ಹೇಳಿದಾಗ, ಯಾರ್ ಕಾಲಿಗೆ ವೇಟ್ ಮಾಡ್ತಾ ಇದ್ದೆ ಮಾಮ್ ಅಂತ ಕೇಳಿದಾಗ, ಅದಾ ನಿಮ್ ತಾತನ್ ಕಾಲ್ ಬರುತ್ತೇನೋ ಅಂತ ವೇಟ್ ಮಾಡ್ತಾ ಇದ್ದೆ ಅಂತ ತುಳಸಿ ಹೇಳ್ತಾಳೆ. ಆದ್ರೆ ಒಂದ್ ಅರ್ಥ ಆಗ್ತಾ ಇಲ್ಲ, ಇಷ್ಟೊತ್ತಾದ್ರೂ ಯಾಕೆ ಫೋನ್ ಬಂದಿಲ್ಲ ಅಂತ ಹೇಳುವಾಗ ನಾಗಾರ್ಜುನ್, ಅದು ತಾಂಬೂಲ ಸಮೇತ ನಿಮ್ಮಪ್ಪ ಮನೆಗೆ ಬರ್ತಾ ಇರ್ಬೋದು, ಅದಕ್ಕೆ ಸ್ವಲ್ಪ ತಡ ಆಗಿರ್ಬೋದು ಅಂತ ಹೇಳಿದಾಗ ತುಳಸಿ, ಓ ವೆರಿ ಗುಡ್, ಇವತ್ ಫಸ್ಟ್ ಟೈಮ್ ನೀನು ನನ್ನ ಬಗ್ಗೆ ಒಳ್ಳೆ ಮಾತಾಡಿರೋದು, ಗುಡ್ ಅಂತ ಹೇಳಿದಾಗ, ಮಾಮ್ ಅದು ಒಳ್ಳೆ ಮಾತಾಡ್ತಾ ಇಲ್ಲ ಡ್ಯಾಡ್, ನಿನ್ನ ಕಿಂಡಲ್ ಮಾಡ್ತಾ ಇದ್ದಾರೆ, ಅದಾಗಲ್ಲ ಅಂತ ಅಂತ ಹೇಳಿದಾಗ, ಅದ್ಯಾಕಾಗಲ್ಲ ಪ್ರಣವ್, ಅವರು ಝಾನ್ಸಿನ ಬೇಡ ಅಂತ ಹೊರಗಡೆ ಹಾಕಿದ್ಮೇಲೆ ಮತ್ತೆ ಯಾಕೆ ಕರ್ಕೋತಾರೆ ಅಂತ ಹೇಳಿದಾಗ ನಾಗಾರ್ಜುನ್, ತುಳಸಿ ಎಲ್ಲ ನೀನ್ ಅನ್ಕೊಂಡಾಗೆ ಆಗೋದಿಲ್ಲ, ನೋಡ್ತಾ ಇರು, ಇದೇನೋ ಉಲ್ಟಾ ಹೊಡಿಯೋ ತರ ಇದೆ ಪ್ಲಾನ್ ಅಂತ ಹೇಳಿದಾಗ, ನೋಡೋಣ, ನಿನಗೆ ಒಳ್ಳೆ ಮಾತಾಡೋದಿದ್ರೆ ಇಲ್ಲೇ ಇರು, ಇಲ್ಲಾಂದ್ರೆ ಇಲ್ಲಿಂದ ಹೊರಟೋಗು ಅಂತ ತುಳಸಿ ನಾಗಾರ್ಜುನ್ನ ಬೈತಾಳೆ. ಈ ಕಡೆ ಪಾಪ ಝಾನ್ಸಿ ಮುಸ್ರೆ ತಿಕ್ಕೋಕಾಯ ಅಂತ ಬರ್ತಾಳೆ. ಅಷ್ಟೊಂದ್ ಮುಸ್ರೆ ಇರುತ್ತೆ ನೋಡಿ, ಝಾನ್ಸಿ ಎದೆನೆ ಒಡೆದೋಗ್ಬಿಡುತ್ತೆ. ಅಯ್ಯಪ್ಪ ಇಷ್ಟೊಂದ್ ಪಾತ್ರೆನಾ, ನಾನು ಯಾವತ್ತೂ ಈ ತರ ಪಾತ್ರೆ ತಿಕ್ಕೋದನ್ನ ನೋಡಿದೇನಿಲ್ಲ ಅಂದ್ಮೇಲೆ ಇವತ್ ನಾನು ಹೇಗ್ ತಿಕ್ಲಿ ಅಂತ ಯೋಚನೆ ಮಾಡ್ತಾ ನಿಂತ್ಕೋತಾಳೆ. ಆಗ ಒಂದ್ ಐಡಿಯಾ ಬರುತ್ತೆ, ಓ ನಮ್ಮಂತವ್ರಿಗೋಸ್ಕರನೇ ಯೂಟ್ಯೂಬ್ ಇಲ್ವಾ, ಯೂಟ್ಯೂಬಲ್ಲಿ ನೋಡಿ ಹೇಗ್ ತೊಳೆಯೋದು ಅಂತ ತಿಳ್ಕೊತೀನಿ, ಆಮೇಲೆ ನೋಡಿ ತೊಳೆದ್ರೆ ಆಯ್ತು ಅಂತ ಯೂಟ್ಯೂಬ್ ನೋಡಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಮನೇಲಿ ಮಲ್ಲಿ ಮತ್ತು ತಬ್ಲನ್ಗೆ ಝಾನ್ಸಿ ಮೇಲೆ ಡೌಟ್ ಬಂದಿರುತ್ತೆ. ಓ ಝಾನ್ಸಿ ಮೇಡಮು ಅಷ್ಟು ಸುಲಭವಾಗಿ ಯಾರಿಗೂ ತಗ್ಗಲ್ಲಲ್ಲ ಅಂದ್ಮೇಲೆ ಅಷ್ಟೆಲ್ಲ ಕಷ್ಟ ಇದ್ರು ಅವ್ರ ಮನೇಲೆ ಹೇಗಿದ್ದಾರೆ ಅಂದ್ರೆ ಬೇರೆ ಬೇರೆ ಏನಾದ್ರು ಪ್ಲಾನ್ ಮಾಡಿರ್ಬೋದಾ ಅಂತ ಯೋಚನೆ ಮಾಡಿ ರಾಯ್ ಹತ್ರ ಬಂದು ಕೇಳ್ತಾರೆ, ಅದು ಸರ್ ಝಾನ್ಸಿ ಮೇಡಮ್ ಅವರು ಬೇರೆ ಏನಾದ್ರು ಪ್ಲಾನ್ ಮಾಡಿರ್ಬೋದಾ, ಅವ್ರು ಅಷ್ಟೊಂದು ಕಷ್ಟ ಸಹಿಸ್ಕೊಂತಿದ್ದಾರೆ ಅಂದ್ರೆ ಏನರ್ಥ, ಯಾವ ಕಾರಣಕ್ಕೆ ಅವ್ರು ಹೋಗಿರ್ಬೋದು ಅಲ್ಲಿಗೆ ಅಂತ ಕೇಳಿದಾಗ, ಓ ಅದಾ, ಅವ್ರಿಗೆ ಲವ್ ಆಗಿದೆ, ಅಂದ್ರೆ ಅವ್ರ ಗಂಡನ ಮೇಲೆ ಅವ್ರಿಗೆ ಪ್ರೀತಿ ಇದೆ, ಅದಕ್ಕೆ ಅವರು ಎಷ್ಟೇ ಕಷ್ಟ ಆದ್ರೂ ಅಲ್ಲೇ ಇರ್ಬೇಕು ಅಂತ ಹೋಗಿದ್ದಾರೆ ಅಂತ ಹೇಳಿದಾಗ, ಅದು ಹಾಗಲ್ಲ ಸರ್, ನಾವು ಅವ್ರ ಮುಂಚೆಯಿಂದಾನೇ ನೋಡಿದ್ವಿ ಅಲ್ಲ, ಅವರು ತುಂಬಾನೇ ಸ್ಟ್ರಿಕ್ಟು, ಸ್ವಲ್ಪ ಏನಾದ್ರೂ ತಪ್ಪಾದ್ರೆ ಕ್ಷಮಿಸೋದೇ ಇಲ್ಲ, ಕೆಲ್ಸದಿಂದನೇ ತೆಗೆದು ಹಾಕ್ಬಿಡ್ತೀನಿ ಅಂತ ಕೆಲವೊಂದ್ಸಾರಿ ನಮ್ಮನ್ನ ಹೆದರ್ಸ್ಬಿಟ್ಟಿದ್ರು. ಅಂತವ್ರು ಇವತ್ತು ಇನ್ನೊಬ್ರು ಕಷ್ಟ ಕೊಟ್ರೆ ಸಹಿಸ್ಕೋತಾರಾ? ನನಗನ್ನಿಸುತ್ತೆ ಅವ್ರೇನೋ ಕಿತಾಪತಿ ಮಾಡೋಕೆ ಅಂತಾನೆ ಹೋಗಿದ್ದಾರೆ, ಬೇರೆ ಪ್ಲಾನೇ ಮಾಡ್ಕೊಂಡಿದ್ದಾರೆ, ಅಷ್ಟು ಸುಲಭವಾಗಿ ಮೇಡಮ್ ಸೋಲಲ್ಲ ಅಂತ ಹೇಳಿದಾಗ, ಹೌದಾ ಹೀಗೆಲ್ಲ ಇದೆಯಾ, ಹಾಗಿದ್ರೆ ಅವರು ಬೇರೆ ಪ್ಲಾನ್ ಅಂದ್ರೆ ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾನೆ ರಾಯ್. ಈ ಕಡೆ ಝಾನ್ಸಿ ಯೂಟ್ಯೂಬ್ ಅಲ್ಲಿ ಮುಸುರೆ ತಿಕ್ಕೋದು ಯಾವ ತರ ಅಂತ ನೋಡ್ಕೊಂಡು ಕೂತಿರ್ತಾಳೆ. ಆಗ ಒಳಗಡೆಯಿಂದ ಪಲ್ಲವಿ ಇನ್ನೂ ಸ್ವಲ್ಪ ಪಾತ್ರೆ ತಗೊಂಬಂದು ಝಾನ್ಸಿ ಮುಂದೆ ಹಾಕ್ತಾಳೆ. ಆಗ ಹಾಕಿ, ಏನೇ ಏನ್ ಮಾಡ್ತಾ ಇದೀಯಾ, ಮುಸುರೆ ತಿಕ್ಕು ಅಂದ್ರೆ ಮೊಬೈಲ್ ನೋಡ್ತಾ ಕೂತಿದೀಯಾ ಅಂತ ಹೇಳಿದಾಗ, ಅದು ಅದಕ್ಕಲ್ಲ ಪಲ್ಲವಿ, ಅದು ಪಾತ್ರೆ ತಿಕ್ಕೋದು ಯಾವ ತರ ಅಂತ ನನ್ಗೆ ಗೊತ್ತೇ ಇಲ್ಲಲ್ಲ, ಅದಕ್ಕೆ ಯೂಟ್ಯೂಬ್ನಲ್ಲಿ ತುಂಬಾನೇ ವಿಡಿಯೋಗಳಿದ್ದಾವೆ, ಅದನ್ನೇ ನೋಡಿ ಕಲಿತಾ ಇದ್ದೆ ಅಂತ ಹೇಳಿದಾಗ, ಹೌದು ಇಲ್ಲೆಲ್ಲ ಪಾತ್ರೆ ಇಟ್ಟಿದೀಯಾ, ಮತ್ತೆ ಇವೆಲ್ಲ ಒಂದು ತಂದೀಯಾ, ಓ ಪಕ್ಕದ ಮನೆಯವ್ರು ತಂದಿದೀಯಾ ಅಂತ ಹೇಳಿದಾಗ, ಅಲ್ಲ ಅದು ನಮ್ಮ ಮನೆದೇ, ಯಾಕಂದ್ರೆ ನಿನಗೋಸ್ಕರ ಸ್ಟೋರ್ ಮಾಡಿ ಇಟ್ಟಿದ್ದೆ, ನಿನ್ ಕೈಯಾರ ತೊಳಸ್ಬೇಕು ಅಂತ, ಬೇಗ ಬೇಗ ಪಾತ್ರೆನ ತೊಳೆದು ಒಳಗಡೆ ಬಾ, ಒಳಗಡೆ ತುಂಬಾನೇ ಕೆಲಸ ಇದೆ ಅಂತ ಹೇಳಿ ಪಲ್ಲವಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಪಾಪ ಝಾನ್ಸಿ ಮುಸುರೆ ತಿಕ್ಕೋಕೆ ಶುರು ಮಾಡ್ತಾಳೆ. ಪಾಪ ಅವು ಒಲೆ ಮೇಲೆ ಮಾಡಿರೋ ತರ ಕರ್ರಗೆ ಇರ್ತವೆ, ಪಾಪ ಅವಳಿಗೆ ತುಂಬಾನೇ ಕಷ್ಟ ಆಗುತ್ತೆ. ಇದ್ಯಾವ ಪಾತ್ರೆನಪ್ಪ ಇಷ್ಟೊಂದು ಕಪ್ಪು ಇದೆ, ಇದನ್ನ ಯಾವ ತರ ತೊಳೆಯೋದು ಅಂತ ಬೂದಿನೆಲ್ಲ ಹಾಕಿ ಉಜ್ಜಿ ಉಜ್ಜಿ ಇಡ್ತಾಳೆ. ಆದ್ರೆ ಒಂದು ಪಾತ್ರೆನೂ ಕ್ಲೀನ್ ಆಗೋದೇ ಇಲ್ಲ. ಆ ಮೊಸರು ತಿಕ್ಕುವಷ್ಟರಲ್ಲಿ ಎಲ್ಲ ಮಸಿನೂ ಮುಖಕ್ಕೆಲ್ಲ ಬಡ್ಕೊಂಡ್ಬಿಡ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.